ಕುತೂಹಲಕಾರಿ ಕಥೆ ಗೋಮಲದ ರಹಸ್ಯ. ಒಂದಾನೊಂದು ಕಾಲದಲ್ಲಿ ಕರಿಯಾಪುರ ಎಂಬ ಸಣ್ಣ ಹಳ್ಳಿಯಿತ್ತು. ಹಳ್ಳಿಯ ಅಂಚಿನಲ್ಲಿ ದೊಡ್ಡ ಗೋಮಲ ಜಮೀನು ಹಸಿರು ಹುಲ್ಲಿನಿಂದ ತುಂಬಿತ್ತು. ಮೌನವಾಗಿರುತ್ತಿದ್ದ ಆ ಜಾಗಕ್ಕೆ ಹಳ್ಳಿ ಮಕ್ಕಳು ಹೋಗುವುದೇ ಕಡಿಮೆ. ಕಾರಣ, ರಾತ್ರಿ ಸಮಯದಲ್ಲಿ ಅಲ್ಲಿ ವಿಚಿತ್ರ ಮೃದುವಾದ ಬೆಳಕು ಕಾಣಿಸುತ್ತಿತ್ತು ಎಂದು ಎಲ್ಲರೂ ಹೇಳಿಕೊಳ್ಳುತ್ತಿದ್ದರು. ಹಳ್ಳಿಯಲ್ಲಿ ಅರ್ಜುನ ಎಂಬ ಚಂಚಲ ಆದರೆ ಬುದ್ಧಿವಂತ ಹುಡುಗನಿದ್ದ. ಅವನು ಯಾವಾಗ ಕೇಳಿದರೂ ಬೆಳಕು ಹೇಗೆ ಬರುತ್ತಿದೆ ಎಂದು ಕುತೂಹಲದಿಂದ ಪ್ರಶ್ನಿಸುತ್ತಿದ್ದ. ಆದರೆ ಯಾರಿಗೂ ನಿಖರ ಉತ್ತರ ಗೊತ್ತಿರಲಿಲ್ಲ. ಒಂದು ದಿನ ಶಾಲೆಯಿಂದ ಬರುತ್ತಿದ್ದಾಗ ಅರ್ಜುನಗೆ ಗೋಮಲದ ಕಡೆಯಿಂದ ಮಿಂಚಿನಂಥ ನಿಳುನೀಲಿ ಬೆಳಕು ಕಾಣಿಸಿತು. ಅದು ಸಾಮಾನ್ಯ ಬೆಳಕಲ್ಲ. ಅವನು ಕ್ಷಣಕಾಲ ನಿಂತು ಯೋಚಿಸಿದ, ಹೋಗೋಣವೇ, ಹೋಗಬೇಡವೇ ಅಂತ. ಕೊನೆಯಲ್ಲಿ ಧೈರ್ಯ ಮಾಡಿ ಆ ಬೆಳಕಿನ ಕಡೆ ಹೋದನು. ಗೋಮಲದ ಮಧ್ಯದಲ್ಲಿ ಹಳೆಯ ಬಾವಿ ಇತ್ತು. ಅದನ್ನು ಹಳ್ಳಿಯವರು ಜಾಣಬಾವಿ ಎಂದೇ ಕರೆಯುತ್ತಿದ್ದರು, ಏಕೆಂದರೆ ಅದರ ಬಗ್ಗೆ ಹಲವು ವಿಚಿತ್ರ ಕಥೆಗಳು ಹರಡಿದ್ದವು. ಆದರೆ ಈಗ ಬಾವಿಯೊಳಗಿಂದಲೇ ಆ ಬೆಳಕು ಬರುತ್ತಿತ್ತು. ಅರ್ಜುನ ಬಾವಿಯ ಅಂಚಿನಲ್ಲಿ ತಲೆ ಹಾಕಿ ನೋಡುತ್ತಿದ್ದಂತೆ ಒಂದು ಸಣ್ಣ ಜೀವಿ ಹಕ್ಕಿಯ ಗಾತ್ರದಷ್ಟು ಬಾವಿಯೊಳಗಿಂದ ಮೇಲಕ್ಕೆ ಹಾರಿತು. ಅದು ವಿಚಿತ್ರ ಮಿಂಚು ರೆಕ್ಕೆಗಳನ್ನು ಹೊಂದಿತ್ತು, ಮಧುರವಾದ ಶಬ್ದ ಮಾಡುತ್ತಿತ್ತು. ನೀನು ಯಾರು ಎಂದು ಅರ್ಜುನ ಅಚ್ಚರಿಯಿಂದ ಕೇಳಿದ. ಜೀವಿ ನಗುತ್ತಾ ಹೇಳಿತು, ನಾನು ಪ್ರಭಾ. ಬಾವಿಯೊಳಗಿನ ಹಳೆಯ ಕಲ್ಲುಮಡಿಕೆಯಲ್ಲಿ ಇರುವ ಬೆಳಕಿನ ಶಕ್ತಿಯಿಂದ ಬದುಕುವ ಜೀವಿ. ನಾನೇ ರಾತ್ರಿ ಹೊತ್ತು ಮಿಂಚುವುದು. ಹಾಗಾದರೆ ಎಲ್ಲರೂ ಭಯಪಡುವ ಬೆಳಕು ನಿನ್ನದ್ದೇನಾ ಎಂದು ಅರ್ಜುನ ಕೇಳಿದ. ಹೌದು ಅಂದಿತು ಪ್ರಭಾ. ಆದರೆ ನಾನು ಯಾರಿಗೂ ಹಾನಿ ಮಾಡುವುದಿಲ್ಲ. ನನ್ನನ್ನು ಹೊತ್ತೊಯ್ದ ಗಾಳಿ ಬಾವಿಗೆ ಸಿಕ್ಕಿಸಿಬಿಟ್ಟಿದೆ. ನನ್ನನ್ನು ಹೊರಗೆ ತರಲು ಯಾರೂ ಧೈರ್ಯ ಮಾಡಲಿಲ್ಲ. ನೀನೇ ಮೊದಲನೆಯವನು. ಅರ್ಜುನಗೆ ಒಬ್ಬ ಚಿಕ್ಕ ಸ್ನೇಹಿತ ಸಿಕ್ಕ ಹಾಗಾಯಿತು. ಅವನು ಬಾವಿಯೊಳಗೆ ನೋಡಿದಾಗ ಮಣ್ಣಿನಿಂದ ಮುಚ್ಚಿದ ಹಳೆಯ ಕಲ್ಲುಮಡಿಕೆ ಬಿದ್ದಿತ್ತು. ಅದರಲ್ಲಿ ಒಂದು ಪ್ರಕಾಶಮಾನ ಕಲ್ಲು ಕಂಗೊಳಿಸುತ್ತಿತ್ತು. ಈ ಕಲ್ಲಿನ ಬೆಳಕು ನಿನ್ನಿಗೂ ಬೇಕು, ಬಾವಿಗೂ ಬೇಕು. ಇದನ್ನು ನಾ ಸ್ವಚ್ಛ ಮಾಡ್ತೀನಿ, ನೀನು ಹೊರಗೆ ಬರಬಹುದು ಎಂದು ಅರ್ಜುನ ಹೇಳಿದ. ಅವನು ಬಾವಿಯ ಬಳಿ ಇರುವ ಕಡ್ಡಿಯಿಂದ ಮಡಿಕೆಯನ್ನು ಸ್ವಚ್ಛ ಮಾಡಿ ಬೆಳಕನ್ನು ಮತ್ತೆ ಸಮಬದ್ಧವಾಗಿ ಮಾಡುತ್ತಿದ್ದಂತೆ ನಿಧಾನವಾಗಿ ಪ್ರಭಾದ ರೆಕ್ಕೆಗಳು ಇನ್ನಷ್ಟು ಪ್ರಕಾಶಮಾನವಾಗಿ ಹೊಳೆಯಲು ಆರಂಭಿಸಿದವು. ಧನ್ಯವಾದಗಳು ಅರ್ಜುನ ಎಂದು ಹೇಳಿದ ಪ್ರಭಾ. ನಾನು ಈಗ ಸ್ವತಂತ್ರವಾಗಿ ಹಾರಬಹುದು. ಸ್ವಲ್ಪ ಹೊತ್ತಿಗೆ ಪ್ರಭಾ ಆಕಾಶದೆಡೆಗೆ ಹಾರಿತು. ಹಳ್ಳಿಯ ಮೇಲೆ ಮಿಂಚಿನಂತೆ ಹಾದಿ ಬರೆದಿತು. ಅರ್ಜುನ ಅದನ್ನು ನೋಡಿ ಖುಷಿಯಿಂದ ಮನೆಗೆ ಹೋದ. ಮುಂದಿನ ದಿನ ಹಳ್ಳಿಯವರು ಆ ರಾತ್ರಿ ಕಂಡ ಮಿಂಚು ಹಕ್ಕಿಯ ಬಗ್ಗೆ ಮಾತನಾಡಿ ಬೆಚ್ಚಿಬಿದ್ದರು. ಅರ್ಜುನ ನಿಜ ಹೇಳಬೇಕೇ ಬೇಡವೇ ಎಂದು ಯೋಚಿಸಿದ. ಆಮೇಲೆ ನಗುತ್ತ ಹೇಳಿದ, ಕೆಲವೊಮ್ಮೆ ಭಯಾನಕವೆನಿಸುವುದೇ ಅತ್ಯಂತ ಸುಂದರವಾಗಿರಬಹುದು. ಹಳ್ಳಿಯ ಜನರು ಆ ದಿನದಿಂದ ಗೋಮಲಕ್ಕೆ ಭಯಪಡುತ್ತಿರಲಿಲ್ಲ. ಕಥೆಯ ಸಂದೇಶ: ಕುತೂಹಲ ಮತ್ತು ಧೈರ್ಯ ಇರುವವರು ಮಾತ್ರ ಸತ್ಯವನ್ನು ಕಂಡುಕೊಳ್ಳಲು ಸಾಧ್ಯ. ಭಯ ಅನೇಕ ಬಾರಿ ತಪ್ಪು ಕಲ್ಪನೆಗಳಿಂದ ಬಂದಿರುತ್ತವೆ.